Hello friends, welcome back to my channel. ಇನಿ ಯಾನ್ ನಿಕಲ್ನೊಟ್ಟಿಗೆ ಬಂಗುಡೆ ಸಾರ್ದ ರೆಸಿಪಿ ಶೇರ್ ಮಲ್ತೊಂದುಲ್ಲೆ. ಒಂತೆ ತಾರೆ ಪಾಡ್ದು ಅಂಚನೆ ಒಂಜಿ secret ingredient ಪಾಡ್ದು ಈ ಸಾರು ಮಲ್ತೊಂದುಲ್ಲೆ. ಉಂದೆನ್ ನಿಕಲ್ನ ಒರ ನಿಕಲ್ನ ಇಲ್ಲಡ್ ಟ್ರೈ ಮನ್ಪುಲೆ. ನೆಕ್ಸ್ಟ್ ಟೈಮ್ ನಿಕಲ್ನ ಫ್ಯಾಮಿಲಿ ಮೆಂಬರ್ಸ್ ನಿಕ್ಲೆಗ್ ರಿಕ್ವೆಸ್ಟ್ ಮಂತುದು ಈ ರೆಸಿಪಿನ ಕೇನ್ವೆರ್. ಓಕೆನಾ? ದುಂಬು ಮಾತ ಇಂಚ ಮೀನ್ದ ಕೈಪುಗು ಮಲ್ತೊಂದಿತ್ತೆರ್ಗೆ ಈ ingredient ಪಾಂಡ ಬಾರಿ ಶೋಕದ ಅರೋಮಾ ಪ್ಲಸ್ ಟೇಸ್ಟ್. ಸೊ ನೆಕ್ ಬೋಡಾಪುನ ಇಂಗ್ರೀಡಿಯೆಂಟ್ಸ್ ಉದ್ದ ಬೊಕ್ಕ ಗಿಡ್ಡ ಮೆಣಸು ನಿಕಲ್ನ ಖಾರಗ್ ಬೋಡಾಯಿನಾತ್ ಗೆತೊನ್ಲೆ. ಅಂಚನೆ ಬೆಳ್ಳುಳ್ಳಿ, ಲೆಮನ್ ಸೈಜ್ ದಾತ್ ಒಂಜಿ ಪುಳಿ, ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ, ಓಮ ಉಂದೆನ್ ಮಾತ ಯಾನ್ ಆಯಿಲ್ ಒಂಚೂರು ರೋಸ್ಟ್ ಮಂತ್ ಗೆತೊಂದೆ. ಅಂಚನೆ ನೀರುಳ್ಳಿ, ಮಂಜೊಲು, ಒಂಜಿ ಕೈ ಮುಷ್ಟಿದಾತು ಒಂತೆ ತಾರೆ ಪಾಡೊಂದೆ. ಅವೆನ್ ನೀಟಾದ್ ಬ್ಲೆಂಡ್ ಮಂತುದು ಒಂಜಿ ಶೋಕು ನೀಟಾದ್ ಸಣ್ಣ ಕಡೆಗೆ ತೊಂದೆ. ಓಕೆನಾ? ನೆಟೆ ಯಾನಿತ್ತೆ ಬಂಗುಡೆ ಮೀನಿನ ನೀಟಾದ್ ಕ್ಲೀನ್ ಮಲ್ತುದು ದೀವೊಂದೆ. ಅಂಚನೆ ನೆಟೆ ಕಾಯಿ ಮುಂಚಿ, ಶುಂಠಿ, ನೀರುಳ್ಳಿ, ಟೊಮ್ಯಾಟೊ ಕಟ್ ಮಂತ್ ದೀವೊಂದೆ. ಫಸ್ಟ್ ಅವೆನ್ ಪಾಡೊಂದ ಐತೊಟ್ಟಿಗೆ ಮಸಾಲನ್ನ ಪಾಡ್ದು ಒಂತೆ ಉಪ್ಪು ಪಾಡ್ದು ಲಾಯ್ಕ್ ಅವೆನ್ ಕೊದ್ಯರ ಬುಡ್ಲೆ. ಮಸಾಲ ಕೊದ್ದಿ ಬೊಕ್ಕ ನಮ ಕ್ಲೀನ್ ಮಂತ್ ದೀವೊಂದಿನ ಮೀನನ್ನ ಐಕ್ ಆ್ಯಡ್ ಮನ್ಪುಗ. ಮೀನು ಲಾಯ್ಕಾದ್ ಕೊದ್ದಿ ಬೊಕ್ಕ ನಮ್ಮ secret ingredient ಪಾಡ್ಗ. ಇದು secret ingredient ದಾದ ಪಂಡ ಒಂಜಿ ಬೌಲುಗ್ ಕೊಕೊನಟ್ ಆಯಿಲ್ ದೆತೊನ್ಲೆ. ಕೊಕೊನಟ್ ಆಯಿಲ್ಗ್ ನೆಟೆ ಬೆಳ್ಳುಳ್ಳಿ ಒಂಜಿ ಐನೇರ್ದ್ ಆಚ್ ಬೆಳ್ಳುಳ್ಳಿ ಎಸಲುನು ಶೋಕ್ ಮಂತುದು ಗುದುದು ಅವೆನ್ ನೆಟ್ ಕೊಕೊನಟ್ ಆಯಿಲ್ ಇಂಚ ಸ್ಕ್ವೀಸ್ ಮಂತ್ ಗೆತೊನ್ಲೆ. ಐತ ಬೆಳ್ಳುಳ್ಳಿದ ಅರೋಮಾ ಪೂರ ನೆಕ್ ಕೊಕೊನಟ್ ಆಯಿಲ್ಗ್ ಬರೊಡು. ಆ ನೆನ್ನೆ ಶೋಕುಡು ಸ್ಕ್ವೀಸ್ ಮಂತ್ ದೀವೊನ್ಲೆ. ನೆಕ್ಸ್ಟ್ ಇತ್ತೆ ಅರೆಪ್ ಮಾತ ಕೊದ್ದಿಂಡ ಇತ್ತೆ ನಮ ನೆಟೆ ಫಿಶ್ ಮಾತ ಆ್ಯಡ್ ಮಂತೊನುಗ. ಓಕೆ, ಎನ್ನ ಚಾನಲ್ ಏರ್ ಮಾತ ನನ್ನೆಲ್ಲ ಸಬ್ಸ್ಕ್ರೈಬ್ ಮಂದುಜೆರ್ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಬರಿಟ್ ಉಪ್ಪುನ ನೋಟಿಫಿಕೇಷನ್ ಬೆಲ್ ಐಕನ್ ಪ್ರೆಸ್ ಮನ್ಪೆರೆ ಮರಪೊಡ್ಚಿ. ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಆಯ್ನಾತ್ ನಿಕ್ಲೆನ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ದೊಟ್ಟಿಗೆ ಶೇರ್ ಮನ್ಪುಲೆ. ಆ್ಯಂಡ್ ನಿಕಲ್ನ ಸಪೋರ್ಟ್ ಇತ್ತನ ಯಾನ್ ನನಾತ್ಲ ಎಡ್ಡೆ ಎಡ್ಡೆ ವೀಡಿಯೋಸ್ ಪಾಡ್ರೆ ಟ್ರೈ ಮನ್ಪುವೆ. ಇತ್ತೆ ಮೀನು ಪೂರ ಕೊದ್ದಿದಾಯಿ ಬೊಕ್ಕ ನಮ ಈ secret ingredient ಪಾಡ್ಗ. ತುಲೆ ನಮ್ಮ ಮೀನ್ದ ಕೈಪು ಲಾಯ್ಕಾದ್ ಅರೋಮೆಟಿಕ್ ಆದ್ ಉಂಡು. ಈ ಬಾಯ್ಲ್ಡ್ ರೈಸ್ ದೊಟ್ಟಿಗೆ ನಿಕುಲು ಉಂದೆನ್ ಪಾಡ್ದು ಸರ್ವ್ ಮಂತುಂಡ ವನಸಂತು ಬಂಜಾರಾದ್ ಲಾಯ್ಕ್ ಆದಿಪ್ಪುಂಡು ಯಾನ್ ಪನ್ಪೆ. ಸೊ ಈ ವಿಡಿಯೋಗು ಐನಾತ್ ಲೈಕ್ಸ್ ಆ್ಯಂಡ್ ಏರ್ ಮತ್ತು ನನ್ನ ಸಬ್ಸ್ಕ್ರೈಬ್ ಮನ್ಪಂದು ತೂವೊಂದುಲ್ಲ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುದು ತೂಲೆ. ಆಯ್ನಾತ್ ಎಲ್ಲೆಲ್ಯ ಯೂಟ್ಯೂಬರ್ಸ್ನ ಸಪೋರ್ಟ್ ಮನ್ಪುಲೆ ಅಂದ್ ಕೇನೊಂದುಲ್ಲೆ. Thank you guys for watching. Next video ಯಾನ್ ನಿಕುಲೊಟ್ಟಿಗೆ ನೆಕ್ಸ್ಟ್ ರೆಸಿಪಿ ಒಟ್ಟಿಗೆ ತಿಕ್ಕುವೆ.